ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಹನ್ನೆರಡನೆಯವನು. ಧ್ವನಿಪ್ರಸ್ತುತಿ ಶ್ರೀಮತಿ ಕಮಲಾಕ್ಷಿ CR. Video ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಶ್ರೀಮತಿ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾಸಂಕಲನದಲ್ಲಿನ ಹನ್ನೆರಡನೆಯವನು ಈ ಕಥೆಯಲ್ಲಿ ವಸ್ತುವಿನಲ್ಲಿ ಹೊಸತನವಿಲ್ಲದಿದ್ದರೂ ಆಕರ್ಷಕ ನಿರೂಪಣೆಯಿಂದ ಮನಸೆಳೆಯುತ್ತದೆ. ಕಾಲ ಎಷ್ಟೇ ಮುಂದುವರೆದಿದ್ದರೂ ಇಂದಿಗೂ ಕೆಲವೆಡೆಗಳಲ್ಲಿ ಹೆಣ್ಣು ತೋರಿಸುವ ಸಂಪ್ರದಾಯ ಇದೆ. ಈ ಕೆಲವರಲ್ಲಿ ಹೆಣ್ಣಿನ ಆಸೆ, ಆಕಾಂಕ್ಷೆ, ಅನಿಸಿಕೆಗಳು ಗೌಣ. ಗಂಡು ಒಪ್ಪಿದರಷ್ಟೇ ಸಾಕು ಎನ್ನುವ ಮನೋಭಾವ. ಇಂತಹ ಕುಟುಂಬಕ್ಕೆ ಸೇರಿದ ಸಂಯುಕ್ತ 11 ಮಂದಿ ಗಂಡುಗಳಿಂದ ತಿರಸ್ಕೃತಳಾಗುತ್ತಾಳೆ. 12ನೆಯವನು ಬಂದಾಗ ಕೂಡ ಅವಳು ನಿರ್ಲಿಪ್ತಳಂತಿರುತ್ತಾಳೆ. ಫಲಿತಾಂಶ ಗೊತ್ತಿದೆಯಲ್ಲ ಅನ್ನುವ ಹತಾಶೆ. ಆದರೆ ಅವಳ ನಿರೀಕ್ಷೆ ಸುಳ್ಳಾದಾಗ ಅವಿವಾಹಿತ ಹೆಣ್ಣು ಮಗಳೊಬ್ಬಳ ತಲ್ಲಣಗಳ ನೈಜ ಚಿತ್ರಣ ಇಲ್ಲಿದೆ. ಸಾಧಾರಣ ಕಥಾವಸ್ತುವೊಂದನ್ನು ಒಳಗೊಂಡಿರುವ ಪುಟ್ಟ ಕಥೆಯಾದರೂ ತಂತ್ರ ಮತ್ತು ನವಿರಾದ ನಿರೂಪಣಾ ವಿಧಾನಗಳು ಮನಸೆಳೆಯುತ್ತವೆ. ಕಥಾ ಪ್ರಕಾರ ಬಯಸುವುದೂ ಕೂಡ ವಸ್ತುವಿಗಿಂತಲೂ ನಿರೂಪಣಾ ತಂತ್ರಕ್ಕೆ ಒತ್ತು ನೀಡುವುದನ್ನೇ ಅಲ್ಲವೇ? ಲೇಖಕರು ತನ್ನ ಸುತ್ತ ಪರಿಸರವನ್ನು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ತಾವು ಕಂಡ ಹಾಗೂ ಕೇಳಿದ ಹಲವು ಸಂಗತಿಗಳನ್ನು ಕಥೆಯಾಗಿಸುವ ಕಲೆಗಾರಿಕೆ ಇವರಿಗೆ ಸಿದ್ಧಿಸಿದೆ. ಹೀಗಾಗಿಯೇ ಇವರ ಕಥೆಗಳು ನಮ್ಮ ಅಕ್ಕಪಕ್ಕದಲ್ಲಿಯೇ ನಡೆದಿವೆಯೇನೋ ಎನಿಸುವಷ್ಟು ಆಪ್ತವಾಗಿ ಬಿಡುತ್ತವೆ. ಇಲ್ಲಿಯ ಪಾತ್ರಗಳು ಕೂಡ ದಿನನಿತ್ಯ ನಾವು ದರ್ಶಿಸುವಂತಹವೇ ಆಗಿವೆ. ಆದ್ದರಿಂದ ಕಥೆಗಳಿಗೆ ಜೀವಂತಿಕೆ ಪ್ರಾಪ್ತವಾಗಿದೆ.
ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಶ್ರೀಮತಿ ಗಿರಿಜರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಹನ್ನೆರಡನೆಯವನು ಕಥೆಯ ಧ್ವನಿ ಮುದ್ರಣ. ಹನ್ನೆರಡನೆಯವನು. ಕನ್ನಡಿಯ ಮುಂದೆ ಕುಳಿತು ಅಲಂಕಾರ ಮಾಡಿಕೊಳ್ಳಲು ಬೇಸರವಾಗಿ ತಲೆ ಬಾಚುತ್ತಿದ್ದವಳು ಸುಮ್ಮನೆ ಕುಳಿತು ಬಿಟ್ಟಿದ್ದಳು. ಈ ಪ್ರದರ್ಶನದ ನಾಟಕ ಅವಳಿಗೂ ಸಾಕಾಗಿತ್ತು. ಅವಳ ನೀಳವಾದ ಕಪ್ಪು ಕೂದಲು ಬೆನ್ನ ಮೇಲೆಲ್ಲ ಹರಡಿಕೊಂಡಿದ್ದವು. ಸಂಯುಕ್ತ ತನಗೆ ತಾನೇ ಗೊಣಗಿಕೊಳ್ಳಲಾರಂಭಿಸಿದಳು. ಇವತ್ತು ಯಾವ ದಿವಿನಾದ ಗಂಡು ಬರ್ತಾನೋ? ಅವನ ಕಡೆಯವರೆಲ್ಲ ನನ್ನನ್ನ ಅಡಿಯಿಂದ ಮುಡಿಯವರೆಗೂ ಪರೀಕ್ಷೆ ಮಾಡಿ ಕಣ್ಣು ಸರಿಯಾಗಿದೆಯೇ ಎಂದು ಓದಿಸಿ, ಕಾಲು ಸರಿಯಾಗಿದೆಯೇ ಎಂದು ನಡೆಸಿ, ಧ್ವನಿ ಹೇಗಿದೆ ಎಂದು ಹಾಡಿಸಿ ನೋಡಿ, ಅಮ್ಮ ಮಾಡಿಟ್ಟ ಹಸಿ ಬಟಾಣಿ ಕಾಳು, ತರಕಾರಿ, ಕಾಯ್ತುರಿ, ಕೊತ್ತಂಬರಿ ಸೊಪ್ಪು, ಹದವಾದ ಮಸಾಲೆ ಹಾಕಿದ ರುಚಿ ಶುಚಿಯಾದ ಉಪ್ಪಿಟ್ಟು, ಹಾಲು, ದ್ರಾಕ್ಷಿ, ಗೋಡಂಬಿ, ತುಪ್ಪ ಸುರಿದು ಮಾಡಿದ ಕೇಸರಿ ಬಾತು ಮೆದ್ದು ಗಡದ್ದಾಗಿ ಮನೆಗೆ ಹೋದ 3 ದಿನಗಳೊಳಗೆ ಯಾವುದೋ ಕುಂಟು ನೆಪ ಹೇಳಿ ತಾರಮಯ್ಯ ಆಡಿಸಿಬಿಡುತ್ತಾರೆ.
ಈ ಕುಂಟು ನೆಪದ ಹಿಂದೆ ವರದಕ್ಷಿಣೆ ಸಾಲಲಿಲ್ಲ ಎಂಬ ಕಾರಣ ಸಾಮಾನ್ಯವಾಗಿ ಅಡಗಿರುತ್ತಿತ್ತು ಎಂದು ಸಂಬಂಧ ಕುದುರಿಸಲು ಓಡಾಡಿದ ಶಾಸ್ತ್ರಿಗಳಿಂದ ನಂತರ ತಿಳಿಯುತ್ತಿತ್ತು. ತಲೆ ಬಾಚಿಕೊಳ್ಳುವುದನ್ನ ಬಿಟ್ಟು ಯೋಚನೆಯಲ್ಲಿ ಮುಳುಗಿದ್ದಳು. ಹಾಗೆ ನೋಡಿದರೆ ತಾನು ಕುರೂಪಿಯೇನಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗಿಯೇ ಇದ್ದೇನೆ. ಎತ್ತರವಾದ ನಿಲುವು, ಎಣ್ಣೆಗಂಪು ಬಣ್ಣ, ನನ್ನ ಕಪ್ಪು ಕಣ್ಣುಗಳು ಆಕರ್ಷಕವಾಗಿ ಹೊಳೆಯುತ್ತವೆ ಎಂದು ನನ್ನ ಗೆಳತಿಯರನೇಕರು ನಿರ್ಮತ್ಸರದಿಂದ ಆಗಾಗ ಹೇಳುವರು. ತನ್ನ ಹಾಗೆಯೇ ಬೆಳೆದು ನಿಂತಿರುವ ನನಗಿಂತ ಚೆನ್ನಾಗಿದ್ದ ನನ್ನ ತಂಗಿಯನ್ನ ಹಳ್ಳಿಯಲ್ಲಿದ್ದ ಅಜ್ಜಿಯ ಮನೆಗೆ ಕಳುಹಿಸಿಬಿಟ್ಟಿದ್ದರು. ಒಂದಿಬ್ಬರು ಗಂಡುಗಳು ಅವಳನ್ನ ಮೊದಲು ನೋಡಿ ಆ ಹುಡುಗಿಯಾದರೆ ಆಗಬಹುದು ಎಂದು ಕೇಳಿದುದೂ ಉಂಟು. ದೊಡ್ಡವಳ ಮದುವೆ ಆಗುವವರೆಗೂ ಅವಳ ಮದುವೆ ಮಾಡೋದಿಲ್ಲ ಎಂದು ಅಪ್ಪ ಕಡ್ಡಿ ತುಂಡು ಮಾಡಿದಂತೆ ಉತ್ತರಿಸಿದ್ದರು. ಅಲ್ಲಿಂದ ಮುಂದೆ ಗಂಡು ಬರುವ ಸಂದರ್ಭಗಳಲ್ಲಿ ಅವಳು ಅಜ್ಜಿಯ ಮನೆಯಲ್ಲಿರುತ್ತಿದ್ದಳು. ಬಂದ ಗಂಡಿನ ಕಡೆಯವರೆಲ್ಲ ನನ್ನನ್ನು ಧಾರಾಳವಾಗಿ ಪರೀಕ್ಷಿಸಬಹುದಾಗಿತ್ತು. ಆದರೆ ನಾನು ಚಕಾರ ಎತ್ತುವ ಹಾಗಿರಲಿಲ್ಲ. ಬಹುಶಃ ಶ್ರೀಮಂತ ತಂದೆಯ ಮಗಳಾಗಿದ್ದರೆ ಅಂಥ ಒಂದು ಅವಕಾಶವಿರುತ್ತಿತ್ತೇನೋ. ಇವನು 12ನೆಯವನು. ಇವನೇನೋ ಇಂದ್ರಲೋಕದಿಂದಲೇ ಇಳಿದು ಬರುತ್ತಾನೋ ನೋಡೋಣ. ತಾಯಿ ವಿಶಾಲಾಕ್ಷಮ್ಮ ಕೂಗಿಕೊಳ್ಳುತ್ತಲೇ ಬಂದರು. ಏ, ಏನಾಯ್ತೇ ನಿನಗೆ ಸಂಯುಕ್ತ? ಅವರೆಲ್ಲ ಬರೋ ಸಮಯ ಆಯ್ತು, ಏಳಮ್ಮ, ಬೇಗ ಸಿದ್ಧವಾಗು. ತಾಯಿಯ ಸಂಭ್ರಮ ನೋಡಿ ಅಯ್ಯೋ ಎನಿಸಿತು. ಅವಳು ಮುಖ ಸಿಂಧರಿಸುತ್ತಾ, ಹೋಗಮ್ಮ, ಬೇಜಾರಾಗಿ ಹೋಗಿದೆ, ಅಲಂಕಾರ ಮಾಡಿಕೊಳ್ಳುವ ಉತ್ಸಾಹವೇ ಹೊರಟೋಗಿದೆ ಎಂದಳು. ತಾಯಿ ಸಮಾಧಾನ ಮಾಡಿದರು. ತಾಳ್ಮೆ ತಂದುಕೊ ಮಗಳೇ, ಇಷ್ಟು ದಿನವೇ ಆಯಿತು, ದೇವರ ದಯೆಯಿಂದ ಈಗ ಬರುವವರು ಒಪ್ಕೊಂಡ್ರೆ ಸಾಕು. ಹುಡುಗ ತುಂಬಾ ಸರಳ, ಒಳ್ಳೆಯವನಂತೆ, ಶಾಸ್ತ್ರಿಗಳು ಹೇಳಿದ್ದರು ಎಂದರು. ಸಂಯುಕ್ತ, ಯಾವ ಗಂಡಿಗೆ ಹಾಗೆ ಹೇಳಲಿಲ್ಲ ಹೇಳೋ ಶಾಸ್ತ್ರಿಗಳು, ಎಲ್ಲರಿಗೂ ಅದೇ ಹೇಳಿದ್ದು ಎಂದು ವ್ಯಂಗ್ಯವಾಗಿ ನಕ್ಕಳು. ತಾಯಿಗೆ ನೋವುಂಟು ಮಾಡುವುದು ಬೇಡ ಎಂದು ಬೇಗ ತಲೆಬಾಚಿಕೊಂಡು ಅಲಂಕರಿಸಿಕೊಂಡಳು. ಗಂಡಿನ ಕಡೆಯವರು ಬಂದು ನಡುಮನೆಯಲ್ಲಿ ಕುಳಿತರು. ಒಳಗಿನಿಂದ ತರಕಾರಿ ಮಸಾಲೆ ಉಪ್ಪಿಟ್ಟಿನ ವಾಸನೆ ಘಮ ಘಮವೆನ್ನುತ್ತಾ ಅಲ್ಲಿ ಕುಳಿತವರ ಮೂಗನ್ನ ಅರಳಿಸಿ ಬಾಯಲ್ಲಿ ನೀರೂರಿಸುತ್ತಿತ್ತು. ಉಭಯ ಕುಶಲೋಪರಿ ಆಯಿತು. ತಿಂಡಿ ತಟ್ಟೆಗಳನ್ನು ಹಿಡಿದು ನಗೆಯ ಮುಖವಾಡ ಧರಿಸಿ ಸಂಯುಕ್ತ ಬಂದಳು. ಆಕಾರದಲ್ಲಿ ಸ್ವಲ್ಪ ಕುಳ್ಳಾಗಿ ಸಾಧಾರಣ ರೂಪಿನ ಸ್ವಲ್ಪ ಕಪ್ಪು ಎನಿಸುವಂತಿದ್ದ ಗಂಡು. ಮುಖ ಗಂಭೀರವಾಗಿತ್ತು. ಮುಖದಲ್ಲಿ ಮೂಡಿದೆಯೋ ಇಲ್ಲವೋ ಎನ್ನುವಷ್ಟು ಸೂಕ್ಷ್ಮ ಮಂದಹಾಸ.
ಸರಿ, ಹೇಗಿದ್ರೆ ನನಗೇನೋ, 11ರ ಜೊತೆಗೆ ಇನ್ನೊಂದು 12ನೆಯದು ತಾನೆ. ತನ್ನನ್ನು ನಿರಾಕರಿಸಿದವರಲ್ಲಿ ಬಹುತೇಕ ಹಣದ ದುರಾಸೆ ಇದ್ದವರೇ. 4-5 ಜನರು ರೂಪ ಸಾಕು, ಹುಡುಗಿ ಕೆಲಸದಲ್ಲಿ ಇದ್ದರೆ ಚೆನ್ನಾಗಿತ್ತು ಎಂದು ಮೂಗೆಳೆದಿದ್ದರು. ನೋಡೋಣ ಈ ಭೂಪತಿ ಏನು ಹೇಳುತ್ತಾನೋ. ಎಷ್ಟೋ ಸಲ ಗಂಡಿನ ಸ್ವಂತ ಅಭಿಪ್ರಾಯಕ್ಕೆ ಕಿಂಚಿತ್ತೂ ಬೆಲೆಯಿಲ್ಲವಾಗಿ ತಾಯಿ, ತಂದೆ, ಅಕ್ಕ, ತಂಗಿ, ನೆಂಟರು, ಇಷ್ಟರು ಇವರ ಅನಿಸಿಕೆಗಳೇ ಪ್ರಧಾನವಾಗಿ ಬಿಡುತ್ತಿದ್ದವು. 7-8 ದಿನಗಳಾದರೂ ಗಂಡಿನವರ ಕಡೆಯಿಂದ ಏನೂ ಉತ್ತರವೇ ಇಲ್ಲ. ಮತ್ತದೇ ನಿರಾಸೆ. ಹೊಸ್ತೇನಲ್ವಲ್ಲ, ಈ ನಿರಾಕರಣೆಯ ವಿಷ ಕುಡಿದು ಕುಡಿದು ಅಭ್ಯಾಸವಾಗಿ ಹೋಗಿತ್ತು. ಇದು ಸೇರಿ ಒಂದು ಡಜನ್ ಆಯಿತು. ಅಮ್ಮ ಅಪ್ಪನಿಗೆ ಇನ್ನಾದರೂ ನಿಲ್ಲಿಸಿ ಎನ್ನಬೇಕು. ಅಮ್ಮ ಪ್ರತಿ ಸಲ ಮೈಲಿ ದೂರ ಕಂಪು ಹೊಮ್ಮುವ ಉಪ್ಪಿಟ್ಟು ಮಾಡಿ ಮಾಡಿ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಳು. ಮಸಾಲೆ ಉಪ್ಪಿಟ್ಟು ತಿಂದರೆ ವಿಶಾಲಾಕ್ಷಮ್ಮನ ಕೈಯಲ್ಲಿ ಮಾಡಿಸಿ ತಿನ್ನಬೇಕು ಕಣ್ರಿ ಎಂದು ನೆರೆಹೊರೆಯವರು ಮೆಚ್ಚಿಕೊಳ್ಳುತ್ತಿದ್ದರು. ಅವಳು ಅಂತರ್ಮುಖಿಯಾಗಿ ಯೋಚಿಸುತ್ತಲೇ ಹೋದಳು. ಮನಸ್ಸು ಮದುವೆಯಿಂದ ವಿಮುಖವಾಗಿ ತಾನೇ ಸ್ವತಃ ತನ್ನ ಕಾಲ ಮೇಲೆ ನಿಲ್ಲುವ ಯೋಚನೆಯನ್ನು ರೂಪಿಸಿಕೊಳ್ಳುತ್ತಿತ್ತು. ಮನೆಯಲ್ಲಿ ಸುಮ್ಮನೆ ಕಾಲ ಕಳೆಯದೆ ಸ್ವಲ್ಪ ಟೈಲರ್ ಕೆಲಸ ಮಾಡುತ್ತಿದ್ದಳು. ಬಿಡುವಿನ ಸಮಯಗಳಲ್ಲಿ ಸೀರೆಗಳಿಗೆ ಫಾಲ್ಸ್ ಹಾಕಿ ಕೊಡುತ್ತಿದ್ದಳು. ಹೀಗೆ ಕೂಡಿಟ್ಟ ಹಣದಿಂದ ಟೈಪಿಂಗ್ ತರಗತಿಗೆ ಸೇರಿ ಜೂನಿಯರ್ ಮತ್ತು ಸೀನಿಯರ್ ಟೈಪಿಂಗ್ ಪಾಸು ಮಾಡಿದ್ದಳು. ಕಂಪ್ಯೂಟರ್ ಟ್ರೈನಿಂಗ್ ಮಾಡಿಕೊಂಡ ಅವಳ ಕೆಲವು ಗೆಳತಿಯರು ಅಲ್ಲಿ ಇಲ್ಲಿ ಕೆಲಸಕ್ಕೆ ಸೇರಿ ಒಂದಿಷ್ಟು ಸಂಪಾದನೆ ಮಾಡುತ್ತಿದ್ದರು. ತಾನೂ ಹಾಗೆ ಮಾಡಬೇಕು ಎಂದೆಣಿಸಿದಳು. ಗಂಡಿನ ಕಡೆಯವರಿಂದ ಯಾವ ಉತ್ತರವೂ ಬಾರದುದು ತಂದೆ ತಾಯಿಗಳನ್ನು ದುಃಖಕ್ಕೀಡು ಮಾಡಿತ್ತು. ಸಂಯುಕ್ತ ಮನೆಯಿಂದ ಸ್ವಲ್ಪ ದೂರದಲ್ಲಿದ್ದ ನಗರ ಕೇಂದ್ರ ಗ್ರಂಥಾಲಯಕ್ಕೆ ಹೋಗಿ ಒಳ್ಳೆಯ ಕಾದಂಬರಿಗಳನ್ನು ತಂದು ಓದುವ ಹವ್ಯಾಸ ಬೆಳೆಸಿಕೊಂಡಿದ್ದರಿಂದ ಅದು ಸ್ವಲ್ಪ ಮಟ್ಟಿಗೆ ಅವಳ ಚಿಂತೆಗಳನ್ನು ಕೆಲ ಹೊತ್ತಾದರೂ ಮರೆಸಿ ಮನರಂಜನೆ ನೀಡುತ್ತಿತ್ತು. ಬದುಕಿಗೆ ಹೊಸ ಚೈತನ್ಯ ತುಂಬುತ್ತಿತ್ತು. ಅಲ್ಲಿರುತ್ತಿದ್ದ ಪಾತ್ರಗಳಲ್ಲಿ ತಾನೂ ಒಂದಾಗಿ ಎಲ್ಲವನ್ನೂ ಮರೆಯುತ್ತಿದ್ದಳು. ಒಮ್ಮೊಮ್ಮೆ ತಂಗಿಯು ಜೊತೆಗೆ ಬರುತ್ತಿದ್ದಳು. ಇಲ್ಲದಿದ್ದರೆ ತನಗೆ ಪ್ರಿಯರಾದ ಅಣ್ಣನ ಮಕ್ಕಳೊಡನೆ ಬರುತ್ತಿದ್ದಳು. ಒಮ್ಮೆ ಲೈಬ್ರರಿಯಿಂದ ಕಥೆಯ ಪುಸ್ತಕಗಳನ್ನು ತೆಗೆದುಕೊಂಡು ತನ್ನಣ್ಣನ ಪುಟ್ಟ ಮಕ್ಕಳೊಡನೆ ಲೈಬ್ರರಿಯ ಬಳಿ ಇದ್ದ ಉದ್ಯಾನವನಕ್ಕೆ ಹೋಗಿ ಕುಳಿತಳು. ಮಕ್ಕಳು ಆಟದಲ್ಲಿ ಮಗ್ನರಾದರು. ಒಂದು ವರ್ಷದ ಹಿಂದಷ್ಟೇ ಅವಳ ಅಣ್ಣ ಹೆಂಡತಿಯ ಬಲವಂತಕ್ಕೆ ಸೋತು ಬೇರೆ ಮನೆ ಮಾಡಿದ್ದ.
ಅಣ್ಣನ ಮಕ್ಕಳು ಅವಳನ್ನು ತುಂಬಾ ಹಚ್ಚಿಕೊಂಡಿದ್ದವು. ಸಂಯುಕ್ತ ಕತೆ ಪುಸ್ತಕವೊಂದನ್ನು ತೆರೆದು ಅದರಲ್ಲಿ ತನ್ಮಯಳಾದಳು. ಇದ್ದಕ್ಕಿದ್ದಂತೆ ಯಾರೋ ಅವಳೆದುರು ನಿಂತಂತಾಯಿತು. ಕತೆಯ ಲೋಕದಿಂದ ವಾಸ್ತವಕ್ಕೆ ಇಳಿದು ಕಣ್ಣೆತ್ತಿ ಮೇಲೆ ನೋಡಿದರೆ 12ನೆಯ ಗಂಡು. ಮನಸ್ಸಿನಲ್ಲಿ ಎಷ್ಟೇ ಬೈದುಕೊಂಡಿದ್ದರೂ ಹೀಗೆ ಏಕಾಏಕಿ ಎದುರು ಬಂದು ನಿಂತಾಗ ಮುಖ ನಾಚಿಕೆಯಿಂದ ಕೆಂಪಾಯಿತು. ಯಾಕೆ ಆಶ್ಚರ್ಯವೇ ಎಂದನು. ಅವಳು, ಆ ಇಲ್ಲ ಇಲ್ಲ ಎಂದು ತಡವರಿಸಿದಳು. ಪಕ್ಕದಲ್ಲಿ ಕುಳಿತುಕೊಂಡರೆ ಅಭ್ಯಂತರವಿಲ್ಲ ತಾನೇ ಎಂದು ಹೇಳುತ್ತಾ ಕುಳಿತೇ ಬಿಟ್ಟ. ಬೆಂಚಿನ ಮೂಲೆಗೆ ಸರಿಯುತ್ತಾ ಸಂಯುಕ್ತ ಸಂಕೋಚ ನಾಚಿಕೆಯಿಂದ ಮುದುರಿ ಹೋದಳು. ಅವನು, ನಾನು ನಿಮ್ಮ ಮನೆಗೆ ಹೊರಟಿದ್ದೆ ಸಂಯುಕ್ತ, ಆದರೆ ದಾರಿಯಲ್ಲೇ ನೀವು ಸಿಕ್ಕಿದುದು ನನಗೆ ಮಾತನಾಡಲು ಅನುಕೂಲವೇ ಆಯಿತು. ನಾನು ನೇರವಾಗಿ ಕೇಳುತ್ತಿದ್ದೇನೆ, ಮನಸ್ಸು ಬಿಚ್ಚಿ ಹೇಳಿ, ನಾನು ನಿಮಗೆ ಒಪ್ಪಿಗೆಯೇ ಎಂದನು. ಈ ಪ್ರಶ್ನೆ ಕೇಳಿ ಅವಳ ಮೈ ಮನಸ್ಸುಗಳು ಪುಳಕಗೊಂಡಿತು. ಇವನೇ ಮೊದಲ ಗಂಡು ತನಗೆ ಈ ಅವಕಾಶ ಕೊಡುತ್ತಿರುವವನು. ಕನಸೇ ನಿಜವೇ ಎಂದು ಕೈ ಜಿಗುಟಿ ನೋಡಿಕೊಂಡಳು. ಅವನು ಮಾತಾಡುತ್ತಲೇ ಇದ್ದ. ನಾನು ಸಂಯುಕ್ತೆಯನ್ನು ಅಪಹರಿಸಿಕೊಂಡು ಹೋದ ಪೃಥ್ವಿರಾಜನಷ್ಟು ಸುಂದರನೂ ಅಲ್ಲ, ಅವನ ಹಾಗೆ ರಾಜಕುಮಾರನೂ ಅಲ್ಲ. ನಾನು ಆಕಾರದಲ್ಲಿ ವಾಮನ, ಜೊತೆಗೆ ಕಪ್ಪು ಬೇರೆ. ಒಂದು ಸುಮಾರಾದ ಕೆಲಸದಲ್ಲಿದ್ದೇನೆ. ಜೀವನ ನಡೆಸಲು ಅಡ್ಡಿಯಿಲ್ಲ. ನೀವು ನನಗೆ ಒಪ್ಪಿಗೆ ಆಗಿದ್ದೀರಿ. ಈ ಮಾತು ಅವಳ ಕಿವಿಗೆ ಅತ್ಯಂತ ಪ್ರಿಯವಾಗಿ ಕೇಳಿಸಿತು. ಇವರ ಬಾಯಲ್ಲಿ ಬರುವಷ್ಟು ಮಧುರವಾಗಿ ತನ್ನ ಹೆಸರು ಇನ್ನಾರ ಬಾಯಿಂದಲೂ ಬರುವುದಿಲ್ಲ ಎನಿಸಿತು. ಅವನು ಮತ್ತೆ ಮಾತಾಡಿದ. ನಾಚಿದ್ದು ಸಾಕು, ಒಂದು ಸಲ ನನ್ನನ್ನು ನೋಡಬಾರದೆ? ಸಂಯುಕ್ತ ಧೈರ್ಯ ಮಾಡಿ ಅವನೆಡೆಗೆ ದೃಷ್ಟಿ ಹರಿಸಿದಳು. ಹೆಣ್ಣು ನೋಡಲು ಅವನು ಬಂದಿದ್ದಾಗ ತಾನು ಬೀರಿದ್ದ ಕೃತಕ ನಗುವಾಗಿರಲಿಲ್ಲ ಇದು. ತನ್ನ ಪ್ರೀತಿಯೆಲ್ಲವನ್ನು ಆ ನಗೆಯಲ್ಲಿ, ನೋಟದಲ್ಲಿ ತುಂಬಿದ್ದಳು. ಅವನ ಕಣ್ಣುಗಳಲ್ಲಿ ಕಾಣುತ್ತಿದ್ದ ಪ್ರೀತಿಯ ಹೊಳೆಯಲ್ಲಿ ಈಜುವ ಮೀನಾದಳು. ನಿನ್ನನ್ನು ಕೊನೆಯವರೆಗೂ ಕೈ ಬಿಡದೆ ಕಾಪಾಡುತ್ತೇನೆ ಎಂಬ ಭರವಸೆ ಅಲ್ಲಿತ್ತು. ಆದರೂ ಸಂಯುಕ್ತ ಅನುಮಾನದ ದನಿಯಲ್ಲಿ, ಇದಕ್ಕೆ ನಿಮ್ಮ ಮನೆಯವರೆಲ್ಲರ ಒಪ್ಪಿಗೆ ಇದೆಯೇ? ನೀವು ಕೇಳುವಷ್ಟು ವರದಕ್ಷಿಣೆ ನಾವು ಕೊಡಲಾಗುವುದಿಲ್ಲ ಎಂದಳು. ಅವನು, ಮದುವೆಯಾಗುವವನು ನಾನು, ನನ್ನ ಇಷ್ಟ. ನಿಮ್ಮ ಶಕ್ತಿಗನುಸಾರವಾಗಿ ಮದುವೆ ಮಾಡಿಕೊಟ್ಟರೆ ಸಾಕು. ನನ್ನ ತಂದೆ ತಾಯಿಗಳು ದುರಾಸೆಯುಳ್ಳವರಲ್ಲ, ನನ್ನ ಇಷ್ಟಕ್ಕೆ ಬೆಲೆ ಕೊಡುತ್ತಾರೆ. ಇದೇನು, ನಾನೇ ಮಾತನಾಡುತ್ತಿದ್ದೇನೆ, ನೀನು ನನ್ನ ಪ್ರಶ್ನೆಗೆ ಉತ್ತರ ಹೇಳಲೇ ಇಲ್ಲ. ನಿಮಗೆ ನಾನು ಒಪ್ಪಿಗೆಯೇ ಎಂದನು. ಸಂಯುಕ್ತ, ನಿಮ್ಮ ಒಳ್ಳೆಯ ಗುಣಕ್ಕೆ ನಾನು ಆಗಲೇ ಮನಸೋತೆ ಎಂದು ನಾಚುತ್ತಾ ಹೇಳಿ ತಲೆಬಾಗಿದಳು. ತನ್ನವನು ಆಕಾರದಲ್ಲಿ ವಾಮನನಾದರೂ ಗುಣದಲ್ಲಿ ತ್ರಿವಿಕ್ರಮ ಎಂದುಕೊಂಡಳು.